ಪೋಷಕರ ನಿರ್ಲಕ್ಷ್ಯದಿಂದ ಹೆಚ್ಚಾಗ್ತಾ ಇದೆಯಾ ಮಿಸ್ಸಿಂಗ್ ಪ್ರಕರಣ ಅನ್ನೋ ಪ್ರಶ್ನೆ ಇಲ್ಲಿ ಮೂಡಿ ಬರ್ತಾ ಇದೆ. ಎಸ್, ಒಂದಲ್ಲ ಎರಡಲ್ಲ, ಬರೋಬ್ಬರಿ 1578 ಕಂದಮ್ಮಗಳು ಮಿಸ್ಸಿಂಗ್ ಆಗಿವೆ. ಇನ್ನೂ ಪತ್ತೆಯಾಗಿಲ್ಲ 1578 ಕಂದಮ್ಮಗಳು. ಹಾಗಾದ್ರೆ ಆ ಕಂದಮ್ಮಗಳು ಎಲ್ಲಿಗೆ ಹೋದ್ರು, ಏನಾದವು ಅನ್ನೋ ಪ್ರಶ್ನೆ ಕೂಡ ಇರುವಂತದ್ದು. ತಳಮಟ್ಟದಲ್ಲಿಯೇ ಕೇಸ್ ಹಳ್ಳ ಹಿಡಿಯೋದಕ್ಕೆ ಕಾರಣ ಆದ್ರೂ ಯಾರು? ಕಂದಮ್ಮಗಳ ಕಣ್ಮರೆ ಹಿಂದೆ ಸಾಲು ಸಾಲು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ. ಪೋಷಕರೇ ಮಕ್ಕಳ ಕಣ್ಮರೆಗೆ ಕಾರಣವಾಗ್ತಾ ಇದ್ದಾರಾ ಎಂಬ ಅನುಮಾನ ಕೂಡ ಇರುವಂತದ್ದು. ಎಸ್, ಕಂದಮ್ಮಗಳ ಕಣ್ಮರೆಯ ಹಿಂದೆ ಸಾಲು ಸಾಲು ಅನುಮಾನ ಕೂಡ ಮೂಡಿ ಬರ್ತಾ ಇದೆ. ಕಳೆದ 5 ವರ್ಷಗಳಲ್ಲಿ ಬರೋಬ್ಬರಿ 1578 ಮಕ್ಕಳು ಮಿಸ್ಸಿಂಗ್ ಆಗಿದ್ದಾರೆ, ಕಳುವಾಗಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಇದಕ್ಕೆ ಮೇಜರ್ ರೀಸನ್ ಪೋಷಕರೇ ಅಂತ ಹೇಳಲಾಗ್ತಿದೆ.
ನಮ್ಮ ಸಮಾಜ ಎದುರಿಸುತ್ತಿರುವ ಹಲವು ಸಮಸ್ಯೆಗಳಲ್ಲಿ ಮಕ್ಕಳ ನಾಪತ್ತೆ ಅಥವಾ ಮಕ್ಕಳ ಅಪಹರಣ ಕೂಡ ಬಹಳ ಮುಖ್ಯವಾದ ಮತ್ತು ಗಂಭೀರವಾದ ಒಂದು ಸಮಸ್ಯೆ. ಅದರಲ್ಲೂ ವಿಶೇಷವಾಗಿ ಬೆಂಗಳೂರಿನ ಅಂತಹ ಒಂದು ಮಹಾನಗರಗಳಲ್ಲಿ ಮಕ್ಕಳ ನಾಪತ್ತೆ ಪ್ರಕರಣಗಳು ಬಹಳ ಆತಂಕಕಾರಿ ಸಂಗತಿ. ಕರ್ನಾಟಕ ಸರ್ಕಾರ ಮೊನ್ನೆ ನಡೆದ ಅಧಿವೇಶನದಲ್ಲಿ ವಿಧಾನ ಪರಿಷತ್ತಿಗೆ ಕೊಟ್ಟ ಮಾಹಿತಿ ಪ್ರಕಾರ ಬೆಂಗಳೂರು ನಗರ ಒಂದರಲ್ಲೇ ಕಳೆದ 5 ವರ್ಷದಲ್ಲಿ ಸುಮಾರು 3571 ಮಕ್ಕಳು ನಾಪತ್ತೆ ಆಗಿರುವುದು ಆತಂಕ ಮೂಡಿಸಿತ್ತು. ಅದರಲ್ಲಿ ನಮ್ಮ ಪೊಲೀಸ್ ಇಲಾಖೆ ಈವರೆಗೆ 3300 ಮಕ್ಕಳನ್ನು ಪತ್ತೆ ಮಾಡುವಲ್ಲಿ ಯಶಸ್ವಿಯಾಗಿದೆ. ಸಂಬಂಧಪಟ್ಟ ಇಲಾಖೆಗೆ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಅಭಿನಂದಿಸುತ್ತೆ. ಬಟ್ ನಾವು ಕೇಳ್ಕೋಬೇಕಾದ ಪ್ರಶ್ನೆ, ಇದು ಪೊಲೀಸ್ ಇಲಾಖೆಯೊಂದರ ಜವಾಬ್ದಾರಿಯೇ ಅನ್ನುವಂಥದ್ದು. ಮಕ್ಕಳು ನಾಪತ್ತೆ ಆದ ಮೇಲೆ ಅವರನ್ನು ಪತ್ತೆ ಹಚ್ಚುವುದು ಒಂದು ಭಾಗ ಆದರೆ, ಯಾಕೆ ಮಕ್ಕಳು ನಾಪತ್ತೆ ಆಗ್ತಾರೆ, ಅಪಹರಣಕ್ಕೊಳಗಾಗ್ತಾರೆ ಅನ್ನುವಂತಹ ಸಮಸ್ಯೆಯನ್ನು ತುಂಬ ತಳಮಟ್ಟದಲ್ಲಿ ವಿಶ್ಲೇಷಣೆ ಮಾಡಿ ತಳಮಟ್ಟದ ವ್ಯವಸ್ಥೆಗಳು ಸದೃಢವಾಗಿ ಕ್ರಿಯಾಶೀಲವಾಗಿ ಕೆಲಸ ಮಾಡಿದಾಗ ಮಹಿಳಾ ಮಕ್ಕಳ ಅಭಿವೃದ್ಧಿ ಇಲಾಖೆ ಇರ್ಬೋದು, ಶಿಕ್ಷಣ ಇಲಾಖೆ ಇರ್ಬೋದು, ಸಮಾಜ ಕಲ್ಯಾಣ ಇಲಾಖೆ ಇರ್ಬೋದು, ಹೀಗೆ ವಿವಿಧ ಇಲಾಖೆಗಳ ಸಹಭಾಗಿತ್ವ ಮತ್ತು ಸಹಕಾರದಿಂದ ತಳಮಟ್ಟದಲ್ಲೇ ಈ ಒಂದು ಸಮಸ್ಯೆಯನ್ನು ತಡೆಯುವುದಕ್ಕೆ ಸಮನ್ವಯತೆಯಿಂದ ಕೆಲಸ ಮಾಡಿದಾಗ ಮಕ್ಕಳ ನಾಪತ್ತೆ ಪ್ರಕರಣಗಳನ್ನು ಸಮರ್ಥವಾಗಿ ನಿರ್ವಹಿಸಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಮಕ್ಕಳನ್ನು ಲೈಂಗಿಕ ಶೋಷಣೆಗಾಗಿ
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಮಂಜುನಾಥ್, ದಿನೇ ದಿನೇ ಮಕ್ಕಳ ಮಿಸ್ಸಿಂಗ್ ಪ್ರಕರಣಗಳು ಕೂಡ ಹೆಚ್ಚಾಗ್ತಾ ಇದೆ. ನಿಜಕ್ಕೂ ಕೂಡ 5 ವರ್ಷದಲ್ಲಿ ಇಷ್ಟೊಂದು ಮಕ್ಕಳು ಕಳುವಾಗಿದ್ದಾರೆ ಅಂದ್ರೆ ಆಶ್ಚರ್ಯಕರ ಸಂಗತಿ. ಮಕ್ಕಳು ಕಳವಾಗೋದಕ್ಕೆ ಮೇಜರ್ ರೀಸನ್ ಏನು? ಯಾಕೆ ಮಕ್ಕಳು ಕಳವಾಗ್ತಾ ಇದ್ದಾರೆ? ಅವ್ರನ್ನ ಯಾವ ರೀತಿ ಬಳಸ್ಕೊಳ್ಳಲಾಗ್ತಾ ಇದೆ? ಸರ್ಕಾರ ಯಾವ ರೀತಿ ಇದ್ರ ಬಗ್ಗೆ ಎಚ್ಚರವನ್ನ ವಹಿಸ್ತಾ ಇದೆ ಅಂತ?
ಮಧುವನ, ಮೊದಲಿಗೆ ಹೇಳ್ಬೇಕು ಅಂತಂದ್ರೆ ರಾಜ್ಯದಲ್ಲಿ ಕಳೆದ 2018ರಿಂದ 2023ರ ಡಿಸೆಂಬರ್ ತನಕ ನೋಡೋದಾದ್ರೆ 10,000ಕ್ಕೂ ಅಧಿಕ ಮಕ್ಕಳು ಮಿಸ್ಸಿಂಗ್ ಆಗಿದ್ದಾರೆ ಎನ್ನುವಂತ ನಿಟ್ಟಿನಲ್ಲಿ ಇದಕ್ಕೆ ಆಗಿರುವಂತಹ ಆಯೋಗ ಹೇಳ್ತಾ ಇದೆ. ಅಂದ್ರೆ ಇಲ್ಲಿ ತನಕ ನೋಡೋದಾದ್ರೆ ಡಿಸೆಂಬರ್ 23ರ ಡಿಸೆಂಬರ್ ತನಕ ನೋಡೋದಾದ್ರೆ 10,687 ಮಕ್ಕಳು ನಾಪತ್ತೆ ಪ್ರಕರಣ ದಾಖಲಾಗಿದೆ. ಈ ಒಂದು ಮಕ್ಕಳ ಪ್ರಕರಣ ನಾಪತ್ತೆ ಪ್ರಕರಣಗಳಲ್ಲಿ ಒಂದಷ್ಟು ಮಕ್ಕಳನ್ನ ಪೊಲೀಸ್ ಇಲಾಖೆ ಆಗ್ಬೋದು, ಅದಕ್ಕೆ ಇರುವಂತಹ ಆಯೋಗ ಆಗ್ಬೋದು, ಮಕ್ಕಳನ್ನ ಪತ್ತೆ ಹಚ್ಚುವಂತ ಕೆಲಸ ಆಗಿದೆ. ಅದರಲ್ಲಿ ಒಟ್ಟು ಇನ್ನೂ ಪತ್ತೆ ಆಗದೆ ಇರುವಂತಹ ಮಕ್ಕಳು 1578 ಮಕ್ಕಳು ಪತ್ತೆ ಆಗಿಲ್ಲ ಎನ್ನುವಂತ ನಿಟ್ಟಿನಲ್ಲಿ ಬೆಚ್ಚಿ ಬೀಳಿಸುವಂತಹ ಒಂದು ಸುದ್ದಿ ಇಲ್ಲಿ ಬಹಿರಂಗ ಆಗ್ತಾ ಇದೆ. ರಾಜಧಾನಿಯಲ್ಲೇ ಲೆಕ್ಕಾಚಾರವಾಗಿ ನೋಡೋದಾದ್ರೆ 3571 ಮಕ್ಕಳು ಮಿಸ್ಸಿಂಗ್ ಕೇಸ್ ದಾಖಲಾಗಿದೆ. ಅದರಲ್ಲಿ ಬೆಚ್ಚಿ ಬೀಳಿಸುವಂತಹ ನಾಪತ್ತೆ ಮಕ್ಕಳ ಅಂಕಿಅಂಶಗಳನ್ನ ಸದ್ಯ ಇಲ್ಲಿ ಒಟ್ಟಾರೆಯಾಗಿ ನೋಡ್ಬೇಕಾಗತ್ತೆ. ಇಷ್ಟೆಲ್ಲ ಮಕ್ಕಳು ನಾಪತ್ತೆ ಆಗಿರುವಂತಹ ಸಂಬಂಧಪಟ್ಟ ಹಾಗೆ ಅದರಲ್ಲಿ ಒಟ್ಟು 383 ಗಂಡು ಮಕ್ಕಳಾಗಿದ್ರೆ 586 ಹೆಣ್ಣು ಮಕ್ಕಳು ಎನ್ನುವಂತ ನಿಟ್ಟಿನಲ್ಲೂ ಕೂಡ ಈ ಒಂದು ಏನಿದೆಯೋ ಆಯೋಗ ಕೊಟ್ಟಿರುವಂತ, ಅಂದ್ರೆ ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಎನ್ನುವಂಥದ್ದು ಏನಿದೆಯೋ ಸ್ಪಷ್ಟವಾಗಿ ಅಂಕಿ ಅಂಶಗಳ ವಿಚಾರವಾಗಿ ಹೇಳ್ತಾ ಇದೆ. ಜೊತೆಗೆ ಈ ಒಂದು ಆಯೋಗದಲ್ಲಿರುವಂತಹ TK ತಿಪ್ಪೇಸ್ವಾಮಿಯವರು ಆಯೋಗದ ಸದಸ್ಯರು ಹೇಳ್ತಿರುವಂತಹ ವಿಚಾರಗಳನ್ನ ನೋಡೋದಾದ್ರೆ ಹೆಣ್ಣು ಮಕ್ಕಳನ್ನ ಲೈಂಗಿಕ ವಿಚಾರವಾಗಿ ಬಳಸ್ಕೊಳ್ಳಿಕ್ಕೂ ಕೂಡ ಆ ಮಕ್ಕಳನ್ನ ನಾಪತ್ತೆ ಆಗಿರುವಂತಹ ಮಕ್ಕಳು ಇಲ್ಲಿವರೆಗೆ ಏನಾಗ್ತಾ ಇದ್ದಾರೋ ಇದರಲ್ಲಿ ಸಾಧ್ಯತೆ ಹೆಚ್ಚು ಎನ್ನುವಂತ ನಿಟ್ಟಿನಲ್ಲೂ ಕೂಡ ಸ್ಪಷ್ಟವಾಗಿ ಅವರೇ ಹೇಳ್ತಾ ಇದ್ದಾರೆ. ಜೊತೆಗೆ ಭಿಕ್ಷಾಟನೆ ಎನ್ನುವಂಥದ್ದಾಗ್ಲಿ, ಜೊತೆಗೆ ಆರ್ಥಿಕವಾಗಿ ಅವರನ್ನ ಮಕ್ಕಳನ್ನ ಬಳಸ್ಕೊಂಡು ಈ ರೀತಿಯಂತಹ ಪ್ರಕರಣಗಳಲ್ಲಿ ಮಿಸ್ಸಿಂಗ್ ಕೇಸ್ ಎನ್ನುವಂಥದ್ದು ಏನಾಗ್ತಾ ಇದೆಯೋ ಅವ್ರು ಸಿಗದೆ ಇರುವಂತಹ ನಾಪತ್ತೆ, ಸಂಪೂರ್ಣವಾಗಿ ನಾಪತ್ತೆ ಆಗಿರುವಂತದ್ದು ಕಾರಣಕ್ಕೂ ಕೂಡ ಇದೆ ಎನ್ನುವಂತ ನಿಟ್ಟಿನಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಹೇಳ್ಬೇಕು ಅಂತಂದ್ರೆ ಇಷ್ಟು ಮಕ್ಕಳ ವಿಚಾರವಾಗಿ ನಾಪತ್ತೆ ಪ್ರಕರಣಗಳಲ್ಲಿ ಇಷ್ಟು ಮಕ್ಕಳು ಕಾಣದೇ ಇರುವಂತದ್ದಕ್ಕೆ ಪೊಲೀಸ್ ಇಲಾಖೆ ಆಗ್ಬೋದು, ಸೇರಿದಂತೆ ಇದಕ್ಕೆ ಇರುವಂತಹ ಮಕ್ಕಳ ಆಯೋಗ ಎನ್ನುವಂಥದ್ದು ಸರ್ಕಾರಿ ಮಟ್ಟದಲ್ಲಿರುವಂತಹ ಆಯೋಗ ಏನ್ ಮಾಡ್ತಾ ಇದೆ, ಕಮಿಷನರ್ ಆಗ್ಬೋದು, ಸೇರಿದಂತೆ ಪೊಲೀಸ್ ಇಲಾಖೆ ಯಾಕೆ ಕಟ್ಟೆಚ್ಚರವನ್ನ ವಹಿಸ್ತಾ ಇಲ್ಲ, ನಾಪತ್ತೆ ಆಗಿರುವಂತಹ ಮಕ್ಕಳನ್ನ ಸಂಪೂರ್ಣವಾಗಿ ಪತ್ತೆ ಹಚ್ಚಲಿಕ್ಕೆ ಯಾಕೆ ಆಗ್ತಾ ಇಲ್ಲ ಎನ್ನುವಂತ ನಿಟ್ಟಿನಲ್ಲಿ ಸ್ಪಷ್ಟವಾಗಿ ಪ್ರಶ್ನೆ ಇಲ್ಲಿ ಮೂಡ್ತಿರುವಂತದ್ದು. ಜೊತೆಗೆ ಬೆಚ್ಚಿ ಬೀಳಿಸುವಂತಹ ಸಂಗತಿ ಇಲ್ಲಿ ಎದುರಾಗ್ತಾ ಇರುವಂತಹ ಕಾರಣದಿಂದಾಗಿ ಈ ಮಿಸ್ಸಿಂಗ್ ಆಗಿರುವಂತಹ ಮಕ್ಕಳನ್ನ ಯಾವಾಗ ಪತ್ತೆ ಹಚ್ತೀರಾ ಎನ್ನುವಂತ ನಿಟ್ಟಿನಲ್ಲಿ ಪ್ರಶ್ನೆ ಕಾಡ್ತಾ ಇದೆ. ಜೊತೆಗೆ ಇಷ್ಟು ಮಕ್ಕಳನ್ನ ಈಗೇನು ಆಯೋಗ ಹೇಳ್ತಾ ಇದೆಯೋ ಲೈಂಗಿಕ ದೌರ್ಜನ್ಯಕ್ಕೆ ಬಳಸ್ಕೊಳ್ಳುವಂತದ್ದಾಗ್ಲಿ, ಭಿಕ್ಷಾಟನೆ ಎನ್ನುವಂಥದ್ದು ಏನಾಗ್ತಾ ಇದೆಯೋ, ಉದಾಹರಣೆಗೆ ಬೆಂಗಳೂರಿನಲ್ಲೂ ಕೂಡ ಒಂದಷ್ಟು ಟ್ರಾಫಿಕ್ ಸಿಗ್ನಲ್ಗಳು ಕೂಡ ಮಕ್ಕಳನ್ನ ಬಳಕೆ ಮಾಡಿಕೊಂಡು ಅವ್ರ ಬಳಿಯಿಂದ ಭಿಕ್ಷಾಟನೆ ಮಾಡುವಂತ ಕೆಲಸ ಕೂಡ ಆಗ್ತಾ ಇದೆ. ಈ ಮಕ್ಕಳಲ್ಲೂ ಕೂಡ ಮಿಸ್ಸಿಂಗ್ ಪ್ರಕರಣಗಳಲ್ಲಿ ಇರುವಂತವ್ರು ಏನಾದ್ರು ಇರಬಹುದಾ ಎನ್ನುವಂತ ಸಾಧ್ಯತೆ ಈ ಆಯೋಗ ಕೂಡ ಒಂದು ಪ್ರಶ್ನೆ ಆಗ್ತಿರುವಂತ ಕೆಲಸ ಆಗ್ತದೆ. ಸರ್ಕಾರಕ್ಕೂ ಕೂಡ ಒಂದು ಬೇಡಿಕೆಯನ್ನ ಇಡುವಂತ ಕೆಲಸ ಮಾಡ್ತಾ ಇದೆ. Madhumala.
Yes, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.